ಅವಕಾಶ ಇದ್ದಂತ ಸಂದರ್ಭದಲ್ಲಿ ಏನು ಅಂತ ಕುಮಾರಸ್ವಾಮಿ ಮಾತಾಡ್ತಾರೆ. ಸಾಕ್ಷಿ ಗುಡ್ಡೆ ಕಲ್ಗುಡ್ಡೆ ಹೊಡೆಸ್ಬಿಟ್ರೆ, ಕಲ್ಗುಡ್ಡೆ ಏನ್ ಕಲ್ಗುಡ್ಡೆ ಹೊಡೆದ್ಬಿಟ್ರೆ? ನಾನು ಯಾವ ಕಲ್ಗುಡ್ಡೆ ಹೊಡೆದ್ಬಿಟ್ಟಿದ್ದು? ಆ ಹಾಕ್ ಈಗೂ ಇದೆಯಲ್ಲ ನಿನಗೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಹಾಕ್ಸು, ನನ್ನ ಮೇಲೆ ಹಾಕ್ಬಿಟ್ಟು ಹೇಳಿ ಗಲ್ಗೆ ಹಾಕ್ಬಿಟ್ಟು ಯಾರು ಬೇಡ ಅಂತ ಹೇಳ್ತಾರೆ. ಇಲ್ಲೇ ಹೇಳಿದೆ ನಾನು ಅಧ್ಯಕ್ಷ ಆದಾಗ, ನನ್ನ ಬಂಡೆ ಬಂಡೆ ಅಂತ ಕರೀತಾರೆ. ಕಲ್ಲು ಪ್ರಕೃತಿ, ಕಡದರ ಆಕೃತಿ, ಪೂಜಿಸದ ಸಂಸ್ಕೃ ಸಂಸ್ಕೃತಿ. ಈ ಕಲ್ನ ಚಪ್ಪಡಿಯಾರು ಮಾಡ್ಕೊಳ್ಳಿ, ದಿಂಡಾರು ಮಾಡ್ಕೊಳ್ಳಿ, ತೊಲೆಯಾರು ಮಾಡ್ಕೊಳ್ಳಿ, ಮರಳಾರು ಮಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಂಡು ಉಪಯೋಗಿಸ್ಕೊಂಡು ವಿಧಾನಸೌಧಕ್ಕೆ ಪ್ರತಿ ಕಾರ್ಯಕರ್ತನು ಹತ್ತಬೇಕು ಅಂತ ಹೇಳಿ ಭಾಷಣ ಮಾಡಿದೆ. ಹಂಗಾದಕ್ಕೆ ಇವತ್ತು ವಿಧಾನಸೌಧಕ್ಕೆ ಜನ ಹತ್ತಾ ಇದ್ದಾರೆ, ಕಾರ್ಯಕರ್ತರಾಗ್ತಾ ಇದ್ದಾರೆ. ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನನೇ ಬಂದು ನಾನು, ಸಿದ್ದರಾಮಯ್ಯ, ಹತ್ತು ಜನ ಮಂತ್ರಿಗಳು ಸೇರಿ ಈ ಐದು ಗ್ಯಾರಂಟಿ ಕೊಟ್ಟು ಮಾತನ್ನ ಉಳಿಸ್ಕೋಬೇಕು ಅಂತೇಳಿ ಐವತ್ತೆರಡು ಸಾವಿರ ಕೋಟಿ ಒಂದು ಅಕೌಂಟ್ಗೆ ಹದಿನೈದನೇ ತಾರೀಕು ಒಳಗಡೆ ಅಕೌಂಟ್ಗೆ ಮುಟ್ತಾರೆ ಅಂತ ಕೆಲಸ ಮಾಡ್ತಾ ಇದೀವಿ. ಇಂಥದ್ದು ಒಂದು ದಳದವ್ರು ಹೇಳ್ರಪ್ಪ, ಬಿಜೆಪಿ ಹೇಳ್ರಿ, ಒಂದು ಯಾವ್ದಾದ್ರು ಬಡವ್ರಿಗೆ ಅನುಕೂಲ ಆಗ್ತಾ ಇರೋದು, ಜೋಬ್ಗೆ ದುಡ್ಡು ಬರ್ತಾ ಇರೋಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಹೇಳಿ. ನಿಮ್ಗೆಲ್ಲರಿಗೂ ಅಧಿಕಾರ ಕೊಡಕ್ ಆಗದೆ ಇರ್ಬೋದು, ನಾನು ಎಲ್ಲರಿಗೂ ಮಾಡಕ್ಕಾಗಿ. ಈಗ ಆಯ್ತು, ಬಿಜೆಪಿ ಟೀಕೆ ಮಾಡ್ತಾರೆ, ದಳದವ್ರು ಟೀಕೆ ಮಾಡ್ತಾರಲ್ಲ, ಅವ್ರದೆಲ್ಲ ಬಿಟ್ಬಿಡ್ಲಿ ಹೇಳಿ. ಈಗ ಅವ್ರೆಲ್ಲ ನಮ್ಮ ಹೆಂಗಸರುಗಳ್ದ ಅಲ್ಲ, ಬೇಡ, ಬೇರೆಯವ್ರದ್ದು ಬೇಡ, ಅವ್ರ ಲೀಡರ್ಗಳ ಮನೆಯವ್ರನ್ನೇ ಎರಡೆರಡು ಸಾವಿರ ವಸೂಲು ಮಾಡ್ಕೋತಾರೆ, ಕರೆಂಟ್ ಬಿಲ್ಲು ಫ್ರೀ ಆಗಿ ತಗೋತಾರಲ್ಲ, ಬಿಟ್ಬಿಡ್ಲಿ ಬೇಡ ಅಂತ ನೋಡೋಣ, ಡಿಕ್ಲೇರ್ ಮಾಡ್ಕೊಳ್ಳಿ ಅವರು. ಏ ಬೇಡ ಕಡೆ ನಿಮ್ ಕಾಂಗ್ರೆಸ್ ಹೋಗಿ ಹತ್ತು ಕೆಜಿ ಅಕ್ಕಿ ಬೇಡ, ನೀನ್ ಬಸ್ಸಲ್ಲಿ ಬೇಡ, ನಾನು ಫ್ರೀ ಇದನ್ನ ಟಿಕೆಟ್ ಕೊಟ್ಬಿಟ್ಟು ಹೊಂಟೋಯ್ತೀನಿ, ಎರಡ್ ಸಾವಿರ ರೂಪಾಯಿ ಬೇಡ ಅಂತ ಲೀಡರ್ಗಳು ಹೇಳಿ ಸಾಕು. ಆ ಅವ್ರಿಗೆ ಜಾಸ್ತಿ. ಹಾ, ನಾನು ಮಂಗಳೂರಲ್ಲಿ ನಾನು ಕನಕಪುರಕ್ಕೆ ಹೋಗಿದ್ದೆ. ಅಲ್ಲಿ ಇದನ್ನ ಅರ್ಜಿ ಹಾಕುವಾಗ, ಓ, ಇದು ಶ್ರೀಶಕ್ತಿಗೆ, ಇದಕ್ಕೆ ಗೃಹ ಲಕ್ಷ್ಮಿಗೆ ಹಾಕಿ ನೋಡಿದೆ. ಕೊನೆಗೆ ಅವ್ರಿಗೆ ಆಕೆ ಇದು ನಮ್ಮ ಮಂಗಳೂರದು ಉಡುಪಿದು ಅಲ್ಲೆಲ್ಲ ಬಿಟ್ಬಿಟ್ಟಿರ್ಬೇಕು. ನೋಡಿದ್ರೆ ಅಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಅರ್ಜಿ ಹಾಕ್ಬಿಟ್ಟವ್ರು ಆಗ್ಲೇ. ನಾವು ಕನಕಪುರ ಹಾಕಕ್ಕಿಂತ ಮುಂಚಿತವಾಗಿ ಅಲ್ಲಿ ಹಾಕ್ಬಿಟ್ಟವ್ರೆ. ಅವರೇ ಜಲ್ದಿ ಕ್ಯೂ ನಿಂತ್ಕೊಂಡ್ಬಿಟ್ಟವ್ರೆ. ಆ ಅವ್ರ ಹೊಟ್ಟೆಗೆ ಬದುಕಿಗೆ ಕಾಂಗ್ರೆಸ್ ಬೇಕು, ಓಟು ಬೇರೆ ಪಾರ್ಟಿ ಬೇಕು. ಈಗೇನೋ ಬಹುಶಃ ಪರಿವರ್ತನೆ ಆಗ್ತಾ ಇದೆ, ಕಾಣ್ತಾ ಇದೆ. ನಿಮ್ ನೋಡಿದ್ರು ನನಗೆ ಕಾಣ್ತಾ ಇದೆ. ಅದಕ್ಕೆ ನೀವೆಲ್ಲ ಬಂದು ಬಹಳ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ. ಮುಂದಕ್ಕೆ ಕಾಂಗ್ರೆಸ್ ಎಂ ಎಲ್ ಎ ಮಾಡಿ, ಇನ್ನ ಎಲ್ಲ ಕೂತ್ಕೊಂಡು ನಿಂತ್ಕೊಂಡು ತಾವೆಲ್ಲ ಸೇರಿ ಹೊಸದಾಗಿ ಇನ್ನ ಸೇರಿಸುವಂತ ಕೆಲಸ ಮಾಡಿ. ನಾನಿರ್ತೀನೋ ನಾನಿರಲ್ವೋ, ಚಂದ್ರು ಇರ್ತಾನೋ ಇಲ್ಲೋ, ಈ ರಾಷ್ಟ್ರ ಧ್ವಜ ನಿಮ್ಮ ಮೈ ಮೇಲೆ ಇದ್ರೆ, ಈ ಕಾಂಗ್ರೆಸ್ ಧ್ವಜ ಕೈ ಮೇಲೆ ಇದ್ರೆ, ಅದಕ್ಕೆ ತಮಗೊಂದು ಸ್ವಾಭಿಮಾನದ ಬದುಕಿಗೆ ಒಂದು ದೊಡ್ಡ ಗೌರವ ಸಿಗ್ತದೆ. ತಾವೆಲ್ಲ ಬಂದಿದ್ದೀರಿ, ಬಹಳ ಸಂತೋಷದಿಂದ ಈ ಪಕ್ಷಕ್ಕೆ ನಿಮ್ಮನ್ನ ನಾನು ಸೇರ್ಪಡೆಯನ್ನ ಮಾಡಿಕೊಂಡು ನಿಮ್ಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.